ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಮುಖ್ಯವಾದಂತಹ ಕೆಲಸ ಕಾರ್ಯಗಳು ಅಥವಾ ಶುಭ ಕಾರ್ಯಗಳನ್ನು ಪ್ರಾರಂಭಿಸುವ ಮೊದಲು ಮುಹೂರ್ತ ನೋಡುತ್ತೇವೆ. ಅಷ್ಟೇ ಏಕೆ, ಯಾವುದಾದರೂ ಮುಖ್ಯವಾದ ವಸ್ತುವನ್ನು ಕೊಳ್ಳಬೇಕೆಂದಿದ್ದರೂ ಸಹ ಒಳ್ಳೆಯ ಸಮಯವನ್ನು ನೋಡಿಕೊಂಡೇ ಕೊಳ್ಳುತ್ತೇವೆ. ಶುಭ ಗಳಿಗೆಗಳಲ್ಲಿ ಮಾಡುವ ಯಾವುದೇ ಕೆಲಸ ಕಾರ್ಯಗಳು ಸುಸೂತ್ರವಾಗಿ ನಡೆಯುತ್ತವೆ ಎಂಬ ನಂಬಿಕೆ ಇದೆ. ಅದರಲ್ಲಿಯೂ ಮುಹೂರ್ತಗಳನ್ನು ನೋಡುವಾಗ ನಾವು ಮುಖ್ಯವಾಗಿ ಪರಿಗಣಿಸುವುದೇ ರಾಹುಕಾಲವನ್ನು. ಈ ರಾಹುಕಾಲದಲ್ಲಿ ಶುಭ ಕಾರ್ಯಗಳನ್ನು ಮಾಡಬಾರದು, ಪ್ರಯಾಣವನ್ನು ಪ್ರಾರಂಭಿಸಬಾರದು ಎಂಬ ವಿಚಾರ ಎಲ್ಲರಿಗೂ ತಿಳಿದಿರುತ್ತದೆ. ಈ ರಾಹುಕಾಲದಲ್ಲಿ ಮಾಡಿದಂತಹ ಕೆಲಸ ಕಾರ್ಯಗಳು ಸಫಲವಾಗುವುದಿಲ್ಲ. ರಾಹುಕಾಲ ಅಶುಭ ಸಮಯ ಎಂದು ಪರಿಗಣನೆ ಮಾಡಲಾಗುತ್ತದೆ. ಹಾಗಾದಲ್ಲಿ ರಾಹುಕಾಲ ಎಂದರೇನು? ಈ ಕಾಲದಲ್ಲಿ ಶುಭ ಕಾರ್ಯಗಳನ್ನು ಏಕೆ ಮಾಡಬಾರದು? ರಾಹುಕಾಲದಲ್ಲಿ ಯಾವ ಯಾವ ಕೆಲಸಗಳನ್ನು ನಾವೆಲ್ಲ ಮಾಡಬಹುದು ಎಂಬೆಲ್ಲ ಕುತೂಹಲಕಾರಿ ಪ್ರಶ್ನೆಗಳಿಗೆಲ್ಲ ನಮ್ಮ ಈ ಪ್ರಸ್ತುತ ಸಂಚಿಕೆಯ ಮೂಲಕ ಉತ್ತರಗಳನ್ನು ಕಂಡುಕೊಳ್ಳೋಣ. ರಾಹುಕಾಲ ಎಂದರೇನು? ರಾಹುಕಾಲವು ಭೂಮಿಯ ಮೇಲೆ ರಾಹು ತನ್ನ ದೃಷ್ಟಿಯನ್ನು ಬೀರುವ ಸಮಯವಾಗಿದೆ. ನವಗ್ರಹಗಳಲ್ಲಿ ರಾಹುಗ್ರಹವೂ ಸಹ ಒಂದು. ಈ ಗ್ರಹವನ್ನು ಕ್ರೂರಗ್ರಹ ಅಥವಾ ಪಾಪಗ್ರಹ ಎಂದು ಕರೆಯಲಾಗುತ್ತದೆ. ಸಮುದ್ರ ಮಂಥನದ ಸಮಯದಲ್ಲಿ ಭಗವಂತ ಮಹಾವಿಷ್ಣು ದೇವರು ಮೋಹಿನಿ ರೂಪವನ್ನು ತಾಳಿ ದೇವದಾನವರ ಮಧ್ಯೆ ಅಮೃತವನ್ನು ಹಂಚುತ್ತಿರುವಾಗ ಸ್ವರಭಾನು ಎಂಬ ರಾಕ್ಷಸನು ದೇವರೂಪವನ್ನು ತಾಳಿ ದೇವತೆಗಳ ನಡುವೆ ಕುಳಿತುಕೊಂಡು ತಾನೂ ಸಹ ಅಮೃತವನ್ನು ಸ್ವೀಕರಿಸಿಬಿಡುತ್ತಾನೆ. ಸೂರ್ಯ ಮತ್ತು ಚಂದ್ರರು ಇದನ್ನು ಗಮನಿಸಿ ಮೋಹಿನಿ ರೂಪದಲ್ಲಿದ್ದ ಮಹಾವಿಷ್ಣು ದೇವರಿಗೆ ತಿಳಿಸುತ್ತಾರೆ. ತಕ್ಷಣವೇ ಭಗವಂತ ಮಹಾವಿಷ್ಣು ದೇವರು ಸ್ವರಭಾನುವಿನ ಶಿರಶ್ಛೇದ ಮಾಡುತ್ತಾರೆ. ಆ ರಾಕ್ಷಸ ಅಮೃತವನ್ನು ಕುಡಿದಿದ್ದರಿಂದ ಆತನ ತಲೆ ಅಮರತ್ವವನ್ನು ಪಡೆದುಕೊಳ್ಳುತ್ತದೆ. ಆ ಅಮರತ್ವವನ್ನು ಪಡೆದ ತಲೆಯೇ ರಾಹು. ಸೂರ್ಯಚಂದ್ರರ ಮೇಲಿನ ಕೋಪದಿಂದ ರಾಹು ಅವರ ತೇಜಸ್ಸನ್ನು ಆಗಾಗ ಹರಣ ಮಾಡುತ್ತಾನೆ. ಅದನ್ನೇ ಸೂರ್ಯಗ್ರಹಣ, ಚಂದ್ರಗ್ರಹಣ ಎನ್ನಲಾಗುತ್ತದೆ. ಪ್ರತಿನಿತ್ಯ ಗ್ರಹಗಳ ಸಂಚಾರಕ್ಕೆ ನಿಶ್ಚಿತ ಸಮಯವಿರುತ್ತದೆ. ಹಾಗೆಯೇ ರಾಹು ಗ್ರಹದ ಸಂಚಾರಕ್ಕೂ ಸಹ ದಿನದಲ್ಲಿ ಒಂದು ನಿಶ್ಚಿತ ಸಮಯವಿದೆ. ಪ್ರತಿಯೊಂದು ದಿನವೂ ರಾಹುವಿನ ಸಂಚಾರದ ಸಮಯ ಸುಮಾರು ಒಂದೂವರೆ ಗಂಟೆಗಳ ಕಾಲವಿರುತ್ತದೆ. ಬೇರೆ ಬೇರೆ ಪ್ರದೇಶಗಳ ಸೂರ್ಯೋದಯ ಹಾಗೂ ಸೂರ್ಯಾಸ್ತದ ಸಮಯವನ್ನು ಆಧರಿಸಿ ರಾಹುಕಾಲವನ್ನು ನಿರ್ಧರಿಸಲಾಗುತ್ತದೆ.
ವಾರದ ಒಂದೊಂದು ದಿನವೂ ಒಂದೊಂದು ನಿರ್ದಿಷ್ಟ ಸಮಯದಲ್ಲಿ ರಾಹುಕಾಲ ಬರುತ್ತದೆ. ಪ್ರತಿ ರವಿವಾರ ಸಂಜೆ ನಾಲ್ಕು ಮೂವತ್ತರಿಂದ ಆರು ಗಂಟೆಯವರೆಗೆ ರಾಹುಕಾಲವಿರುತ್ತದೆ. ಸೋಮವಾರ ರಾಹುಕಾಲ ಮುಂಜಾನೆ ಏಳು ಮೂವತ್ತರಿಂದ ಆರಂಭವಾಗಿ ಒಂಬತ್ತು ಗಂಟೆಯವರೆಗೆ ಇರುತ್ತದೆ. ಇದೇ ರೀತಿ ರಾಹುಕಾಲ ವಾರದ ಉಳಿದ ದಿನಗಳೂ ಸಹ ಬದಲಾಗುತ್ತಿರುತ್ತದೆ. ರಾಹುಕಾಲವನ್ನು ವಿಷಗಳಿಗೆ ಎಂದೂ ಸಹ ಕರೆಯಲಾಗುತ್ತದೆ. ಈ ಸಮಯದಲ್ಲಿ ರಾಹುವಿನ ಪ್ರಭಾವ ಭೂಮಿಯ ಮೇಲೆ ಅಧಿಕವಾಗಿರುತ್ತದೆ. ಈ ಸಮಯದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡಿದರೂ ಅದಕ್ಕೆಲ್ಲ ವಿಘ್ನ ಬರುತ್ತದೆ. ರಾಹುಕಾಲದಲ್ಲಿ ಯಾವ ಯಾವ ಕೆಲಸಗಳನ್ನು ಮಾಡಬಾರದು? ರಾಹುಕಾಲದಲ್ಲಿ ಹೊಸ ಕೆಲಸಗಳನ್ನು ಆರಂಭಿಸಬಾರದು. ಪ್ರಯಾಣ ಬೆಳೆಸಲಿಕ್ಕಾಗಿ ರಾಹುಕಾಲದಲ್ಲಿ ಮನೆಯಿಂದ ಹೊರಡಬಾರದು. ಮದುವೆ, ಗೃಹ ಪ್ರವೇಶ, ಉಪನಯನ ಮತ್ತು ನಾಮಕರಣಗಳಂತಹ ಶುಭ ಕಾರ್ಯಗಳನ್ನೆಲ್ಲ ರಾಹುಕಾಲದಲ್ಲಿ ಮಾಡಲೇಬಾರದು. ವಾಹನ, ಮನೆ, ನಿವೇಶನ ಖರೀದಿಗೂ ಸಹ ರಾಹುಕಾಲ ಶುಭಗಳಿಗೆಯಲ್ಲ. ರಾಹು ದೇವತೆಗಳ ವಿರೋಧಿ. ಇದರಿಂದ ರಾಹುಕಾಲದಲ್ಲಿ ಹೋಮ ಹವನಗಳಂತಹ ದೇವತಾ ಕಾರ್ಯಗಳನ್ನು ಮಾಡಿದರೆ ಅದರಿಂದ ಸಿಗಬಹುದಾದ ಫಲಗಳು ನಮಗೆ ದೊರೆಯುವುದಿಲ್ಲ. ಬದಲಾಗಿ ರಾಹುವಿನ ಪ್ರಭಾವದಿಂದ ಕೆಡಕಾಗುವ ಸಾಧ್ಯತೆಗಳಿರುತ್ತದೆ. ಮತ್ತೊಂದು ಸಂಗತಿ ಎಂದರೆ ರಾಹುಕಾಲದಲ್ಲಿ ಮನುಷ್ಯನ ಮನಸ್ಥಿತಿ ಉತ್ತಮವಾಗಿರುವುದಿಲ್ಲ. ಮನಸ್ಸು ಚಂಚಲವಾಗಿರುತ್ತದೆ. ಯಾವುದೇ ಕೆಲಸದಲ್ಲಿಯೂ ಗಮನವಿರುವುದಿಲ್ಲ. ಈ ಕಾರಣಕ್ಕಾಗಿಯೇ ಈ ರಾಹುಕಾಲದಲ್ಲಿ ಯಾವ ಕೆಲಸವನ್ನು ಮಾಡ ಹೊರಟರೂ ಅದು ಒಳ್ಳೆಯ ರೀತಿಯಿಂದ ನಡೆಯುವುದಿಲ್ಲ. ಹಾಗಾಗಿಯೇ ಯಾವುದೇ ಉತ್ತಮ ಕಾರ್ಯಗಳನ್ನು ಮಾಡುವಾಗಲೂ ರಾಹುಕಾಲವನ್ನು ಹೊರತುಪಡಿಸಿ ಶುಭ ಮುಹೂರ್ತದಲ್ಲಿಯೇ ಮಾಡಲಾಗುತ್ತದೆ. ಶುಭ ಕಾರ್ಯಗಳನ್ನು ರಾಹುಕಾಲಕ್ಕಿಂತಲೂ ಮೊದಲೇ ಮಾಡಲು ಪ್ರಾರಂಭಿಸಿದ್ದಲ್ಲಿ ಅನಂತರ ಬರುವ ರಾಹುಕಾಲದಲ್ಲಿ ಆ ಶುಭ ಕಾರ್ಯಗಳನ್ನು ನಿಲ್ಲಿಸುವ ಅಗತ್ಯವಿರುವುದಿಲ್ಲ. ರಾಹುಕಾಲದಲ್ಲಿ ಯಾವ ಯಾವ ಕೆಲಸಗಳನ್ನು ಮಾಡಬೇಕು? ಪ್ರತಿನಿತ್ಯ ಕೇವಲ ಒಂದೂವರೆ ಗಂಟೆಗಳಷ್ಟಿರುವ ರಾಹುಕಾಲ ರಾಹು ದೋಷದ ನಿವಾರಣೆಗಾಗಿ ಮಾಡುವ ಪೂಜೆಗೆ ಹಾಗೂ ದುರ್ಗಾದೇವಿಯ ಆರಾಧನೆಗೆ ಬಹಳ ಸೂಕ್ತವಾದ ಸಮಯ. ಜಾತಕದಲ್ಲಿ ಕಾಳಸರ್ಪ ದೋಷವಿದ್ದಲ್ಲಿ ಅದರ ಪರಿಹಾರಕ್ಕಾಗಿ ಮಾಡುವ ಶಾಂತಿಯನ್ನು ಸಹ ರಾಹುಕಾಲದಲ್ಲಿಯೇ ಮಾಡಲಾಗುತ್ತದೆ. ರಾಹುಗ್ರಹದ ಶಾಂತಿಗಾಗಿ ಪಶು ಪಕ್ಷಿಗಳಿಗೆ ರಾಹುಕಾಲದಲ್ಲಿ ಆಹಾರವನ್ನು ತಿನ್ನಿಸಬಹುದು. ಆತ್ಮೀಯ ವೀಕ್ಷಕರೇ, ರಾಹುಕಾಲದ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.